ಸ್ನೇಹಮಯಿ ಕೃಷ್ಣರವರು ಪಾಪ ಈ ಲೆಟ್ರ್ ತಗೊಂಡೋಗಿ ಕೋರ್ಟಿಗೆ ಕೊಟ್ಟವ್ರೆ, ಅಫಿಡವಿಟ್ ಹಾಕ್ಯವ್ರೆ. ನೋಡಿ ಸ್ವಾಮಿ, ಇ ಡಿ ತನಿಖೆ ಅರ್ಧ ಮುಗಿಸಿದೆ, ಅವರೇ ಹೇಳ್ಕೊಂಡವ್ರೆ ಕೊನೆಯಲ್ಲಿ, further investigation is under progress ಅಂತ. ಇನ್ವೆಸ್ಟಿಗೇಷನ್ ಎಲ್ಲಾದ್ರೂ ಯಾವಾಗಾದ್ರೂ ಅರಸು ಅವರೇ, ತಾವು ಇಷ್ಟೊಂದು ದಿವಸ ಪ ಜರ್ನಲಿಸಮಲ್ಲಿ ಇದ್ದೀರಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಎಪಿಸೋಡ್ ಥರ ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಕೊಲೆಗಾರ ಇನ್ನೇನು ಬೆರಳಚ್ಚು ಸಿಕ್ತು, ಆಲ್ಮೋಸ್ಟ್ ಫೈನಲೈಸ್ ಆಯಿತು, ಆಲ್ಮೋಸ್ಟ್ ಇನ್ನೇನು ಬಂದ, ಆಮೇಲೆ ಆಲ್ಮೋಸ್ಟ್ ಸಿಕ್ಕಾಕಂಡ, ಇವೊಂದು ಅರ್ಧ ಫೇಸ್ ಹಿಂಗೆ ತೋರಿಸ್ತಾ ಇದ್ದೀವಿ, ನೆಕ್ಸ್ಟ್ ಎಪಿಸೋಡಲ್ಲಿ ಅರ್ಧ ಫೇಸ್ ತೋರಿಸ್ತೀವಿ ಅನ್ನುವಂಥದ್ದು ರೀತಿಯಲ್ಲಿ ಎಲ್ಲಾದರೂ ಇ ಡಿ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರು ಪತ್ರಿಕಾ ಹೇಳಿಕೆಯನ್ನು ಕೊಡುವಂಥದ್ದೆಲ್ಲ ನೋಡಿದ್ದೀರಾ? ಸಂಪೂರ್ಣವಾಗಿ ತನಿಖೆ ಮಾಡಿ ತನಿಖೆ ರಿಪೋರ್ಟನ್ನು ಕೋರ್ಟ್ಗೆ ಸಲ್ಲಿಸೋವರೆಗೂ ಅವ್ರು ಬಾಯ ಬಿಡಲ್ಲ. ಅಂಥದ್ರಲ್ಲಿ ಇದು what is the intention of this? Intention is very clear. I told you I told you very clear, they want to fix the present chief minister. The intention is very clear. ಜನತಾ ನ್ಯಾಯಾಲಯ ಇದೆ, ನಾವು ಫೇಸ್ ಮಾಡ್ತೀವಿ, ಏನು ಬಂದರೂ ಫೇಸ್ ಮಾಡುವಂಥದ್ದು ಕಡೆ ಇದ್ದೀವಿ. ಆ ಸ್ನೇಹಮಯಿ ಕೃಷ್ಣ, ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಸ್ನೇಹಮಯಿ ಕೃಷ್ಣ ಅವಾಗವಾಗ ಮಾಧ್ಯಮದ ಮುಂದೆ ಬಂದು ಪಾಪ ಹೇಳಿಕೆ ಕೊಡ್ತಿರ್ತಾರೆ, ತಾವು ಮಾತಾಡಿಸ್ತಾ ಇರ್ತೀರಿ. ಈ ಪ್ರಶ್ನೆನ ದಯಮಾಡಿ ನಾನು ಕೇಳ್ತೀನಿ, ಅವ್ರು ಕೇಳಿಸ್ಕೊಂಡ್ರೆ ನಿಮಗೆ ಉತ್ತರ ಕೊಡಲಿಲ್ಲ, ನೀವಾದ್ರೂ ದಯಮಾಡಿ ಈ ಥರ ಲಕ್ಷ್ಮಣ್ ಕೇಳ್ತಾ ಇರುವಂಥ ಒಂಚೂರು ದಯಮಾಡಿ ಒಂಚೂರು ಟ್ರಿಗ್ಗರ್ ಮಾಡಿಬಿಡಿ.